ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಚಾಲಕ ಸಂಘದವರು ಎಲ್ಲ ನಮ್ಮ ಚಾಲಕರೆಲ್ಲ ಇಲ್ಲಿ ಸೇರಿರೋ ನಂತರ ಎಲ್ಲರೂ ನಮ್ಮ ಚಾಲಕರೇ ಇದ್ದಾರೆ. ಏನಾಗಿದೆ ಸಮಸ್ಯೆ ಈಗ ಅಂತೇಳಿದ್ರೆ, ಬೇರೆ ಅದರ್ ಬೇರೆ ಇದರಿಂದ ಹೋಗ್ಬಿಟ್ಟು ಒಂದೇ ಸರಿ ಟ್ಯಾಕ್ಸ್ ಕಟ್ಬಿಟ್ಟು ಇವ್ರು ಬಂದ್ಬಿಟ್ಟು ಕರ್ನಾಟಕದಲ್ಲಿ ಬಂದ್ಬಿಟ್ಟು ಬಾಡಿಗೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಡ್ರೈವರ್ಗಳು ಏನು ಮಾಡ್ತಾರೆ ಅಂದರೆ ಎರಡೆರಡು ಮೂರು ಮೂರು ಗಾಡಿಗಳು ಆಸೆ ಬಿದ್ದುಬಿಟ್ಟು, ಈಗ ಶಬರಿಮಲೆ ಸೀಸನ್ ಬೇರೆ ಇದೆ, ಇವ್ರೇನು ಮಾಡ್ತಾರೆ ಬಂದ್ಬಿಟ್ಟು ನಿಲ್ಸ್ಕೊಂಡಿದ್ರ ಮನೆ ಹತ್ರ ಏನು ಮಾಡ್ತಾರೆ, ಇ ಎಮ್ ಐ ಕಟ್ಟೋಕ್ಕಾಗಲ್ಲ ಇವ್ರ ಕೈಲಿ, ಇವ್ರು ಬಂದ್ಬಿಟ್ಟು ಬಾಡಿಗೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಇವ್ರು ಬಾಡಿಗೆ ಹೊಡ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ಇವ್ರು ಯಾವುದೇ ಟ್ಯಾಕ್ಸ್ಗಳು ಕಟ್ಟೋದಿಲ್ಲ. ಇದು ನಮ್ಮ ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡ್ದಂಗೆ ಆಗುತ್ತೆ ಒಂದು. ಎರಡನೇದು ಇನ್ನೊಂದು ಏನು ಮಾಡ್ತಾರೆ, ನಮ್ಮ ಡ್ರೈವರ್ಗಳು ಏನು ನಮ್ಮ ಕರ್ನಾಟಕದ ಗಾಡಿಗಳು ಏನೇನು ಆಚೆ ಹೊರಗಡೆ ಹೋಗ್ತಾ ಇದಾವಲ್ಲ, ಇಪ್ಪತ್ತರಿಂದ ನಲ್ವತ್ತು ಸಾವಿರ ಐವತ್ತು ಸಾವಿರ ಅಂದಿರ ಟ್ಯಾಕ್ಸು ಕಟ್ಟಿ ಟೋಲು ಕಟ್ಟಿ ಎಲ್ಲ ಥರನೂ ಇವ್ರು ಟೋಲ್ ಕಟ್ಕೊಂಡೇ ಹೋಗ್ಬೇಕಾಗತ್ತೆ ಇವರು. ಇನ್ನೊಂದು ಬೇರೆ ರಾಜ್ಯಕ್ಕೆ ಹೋದಾಗ ನಾವು ಟೋಲ್ ಕಟ್ಟಬೇಕು ಅಂತ ಹೇಳಿದ್ರೆ ಇವ್ರು ಯಾಕೆ ಕಟ್ಟಬಾರ್ದು? ಇಲ್ಲ ಮಾಡಂಗಿದ್ರೆ ಇವ್ರು ಏನು ಟಿ ಪಿ ಕಟ್ಟೋದಿದೆಯಲ್ಲ, ಈ ಟಿ ಪಿನ ಏನು ಮಾಡ್ತೀರಾ, ಈ ಏನು ಡಿ ಡಿ ಗಾಡಿಗಳಿಗೆ ನೀವು ಏನು ಮಾಡಿದ್ದೀರಾ ಅಧಿಕೃತವಾಗಿ, ಹಾಗೆ ನಮ್ಮ ಕರ್ನಾಟಕ ಗಾಡಿಗೂ ಮಾಡಿ. ಮೂರು ತಿಂಗಳಿಗೆ ಆರು ತಿಂಗಳಿಗೆ ಕಟ್ಸ್ಕೊಳಕ್ಕೆ ಮಾಡಬೇಡಿ. ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ರಾಜ್ಯದಿಂದ ಬಹಿಷ್ಕಾರವನ್ನು ಹಾಕಬೇಕು ಅನ್ನೋದನ್ನು ನಾವು ಕೇಳ್ಕೊತೇವೆ. ಈಗಾಗಲೇ ಎಲ್ಲರೂ ಬೇರೆ ಬೇರೆ ರಾಜ್ಯಗಳಿಂದ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಸಂಪತ್ತುಗಳನ್ನು ಲೂಟಿ ಮಾಡ್ತಾನೇ ಇದ್ದೀರಾ, ಮಾಡ್ತಾನೇ ಇದ್ದು ಇನ್ನೂ ಮಾಡಬೇಕು ಅಂತ ಬಂದರೆ ಯಾವ ಕನ್ನಡಿಗರೂ ಸಹಿಸಲ್ಲ. ಅದರಲ್ಲೂ ಕನ್ನಡ ಉಳಿತಾ ಇರೋದೇ ನಮ್ಮ ಆಟೋ ಚಾಲಕರು, ನಮ್ಮ ಡ್ರೈವರ್ ಯಾರು ನಮ್ಮ ಡ್ರೈವರ್ಗಳಿದಾರಲ್ಲ ಅವರೇ ಯಾರೇ ಇದ್ರೂ ಫಸ್ಟ್ ಕನ್ನಡ ಬಾವುಟ ಕಟ್ಟೋನೇ ಡ್ರೈವರು. ಆದ್ದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರು ಆಗ್ತಾ ಇರೋ ಅನ್ಯಾಯನ ಸರ್ಕಾರ ಈ ಕೂಡಲೇ ಪರಿಗಣನೆ ಮಾಡಿ ಈ ಥರ ಏನು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಈ ಕೂಡಲೇ ಜರುಗಿಸ್ಬೇಕು ಅಂತ ಕೇಳ್ಕೊತೀವಿ. ಇಲ್ಲ ಅಂತ ಹೇಳಿದ್ರೆ ಪ್ರತಿಯೊಂದು ತಾಲೂಕಿಂದನೂ ಎಲ್ಲ ನೂರು ನೂರು ಗಾಡಿಗಳು ಬಂದು ವಿಧಾನಸೌಧದ ಮುಂದೆ ಬಂದುಬಿಟ್ಟು ಸ್ಟ್ರೈಕನ್ನು ಮಾಡ್ತೀವಿ ನಾವು. ಇದನ್ನು ಈ ಕೂಡಲೇ ಮಾಡಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ. ಈ ಕೂಡಲೇ ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಇನ್ನೊಂದು ಇದರಿಂದ ಆಗೋ ನಷ್ಟ ಏನು ಅಂತ ಹೇಳಿದ್ರೆ ಬರೀ ನಮ್ಮ ಡ್ರೈವರ್ಗಳಿಗೆ ಅಲ್ಲ, ಮತ್ತು ಡ್ರೈವರ್ ಫ್ಯಾಮಿಲಿಗಳಿಗೆ ಅಲ್ಲ, ಅವ್ರ ಗಾಡಿಗಳು ಅವ್ರ ದುಡಿಯೋ ದುಡಿಮೆಗೆ ಅಲ್ಲ, ಏನು ಇಲ್ಲಿಂದ ಬೇರೆ ಕರ್ನಾಟಕ ರಾಜ್ಯದಿಂದ ಏನು ಜನಗಳು ಏನು ಕಸ್ಟಮರ್ಗಳು ಏನು ಹೋಗ್ತಾರೆ, ಅಕಸ್ಮಾತ್ ಇನ್ ಕೇಸು ಆಗೋದು ಬೇಡ, ಅಕಸ್ಮಾತ್ ಏನಾದರೂ ಆಕ್ಸಿಡೆಂಟ್ ಆಯಿತು, ಬೈ ಆಕ್ಸಿಡೆಂಟ್ ಬೈ ಮಿಸ್ ಆಗಿ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರೆ ಯಾರಿಗೂ ಒಂದು ರೂಪಾಯಿ ಕೂಡ ಕ್ಲಿಯರ್ ಆಗಲ್ಲ. ನಮ್ಮ ಕರ್ನಾಟಕದ ಗಾಡಿ ಇದ್ದರೆ ಅವ್ರವ್ರಿಗೆ ಹತ್ತತ್ತು ಲಕ್ಷ ಇಪ್ಪತ್ತು ಲಕ್ಷ ಈ ಥರ ಕ್ಲಿಯರ್ ಆಗುತ್ತೆ. ಈ ಥರ ಏನು ಬೇರೆ ರಾಜ್ಯದ್ದು ಏನು ಇದು ರಿಜಿಸ್ಟ್ರೇಷನ್ ಇದೆಯಲ್ಲ, ನಮ್ಮ ಯಾವುದೇ ಜನಗಳು ಒಳಗಡೆ ಇರೋವಂಥ ಜನಗಳು ಯಾರಿಗೂ ಒಂದು ರೂಪಾಯಿ ಅನ್ನೋದು ಕ್ಲಿಯರ್ ಆಗಿಲ್ಲ. ಈಗಾಗಲೇ ಆರ್ ಟಿ ಒ ಆದೇಶವನ್ನು ಹೊರಡಿಸಿದೆ, ಈ ಥರ ಗಾಡಿಗಳು ಬಂದುಬಿಟ್ಟು ನಮ್ಮ ರಾಜ್ಯದಲ್ಲಿ ಬಾಡಿಗೆಯನ್ನು ಹೊಡೆಯಂಗಿಲ್ಲ ಅಂತ ಹೇಳಿದೆ. ಯಾಕಂತೇಳಿದ್ರೆ ಇಲ್ಲಿರೋದನ್ನು ಎಲ್ಲ ಕಷ್ಟಗಳನ್ನು ಪರಿಗಣಿಸಿ ಆರ್ ಟಿ ಒ ಒಂದು ಆದೇಶವನ್ನು ಮಾಡಿದೆ. ಇದನ್ನು ಮುಂದುವರಿಸಬಾರ್ದು. ಆಮೇಲೆ ಜನಗಳು ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಳಗಡೆ ನೀವು ಕೂತಿರ್ತೀರ, ಇಪ್ಪತ್ತೆರಡು ಸೀಟ್ ಇರೋದು ಇದು ಇಪ್ಪತ್ತೈದು ಸೀಟ್ ಮಾಡಿ ಓಡಿಸ್ತಾ ಇದ್ದಾರೆ, ಎಕ್ಸ್ಟ್ರಾ ಮೂರು ಸೀಟ್ ಹಾಕೊಂಡು ಓಡಿಸ್ತಾ ಇದ್ದಾರೆ. ಮತ್ತು ಇದರಲ್ಲಿ ಏನಾದರೂ ಇನ್ ಕೇಸ್ ಏನಾದರೂ ಆಕ್ಸಿಡೆಂಟ್ ಆಯಿತು ಅಂತೇಳಿದ್ರೆ ಯಾರಿಗೂ ಅವ್ರ ಮನೆಗಳಿಗೆ ಅವ್ರ ಕುಟುಂಬಗಳಿಗೆ ಪರಿಹಾರ ಅಂತೂ ಒಂದು ರೂಪಾಯಿ ಸಿಗೋದಿಲ್ಲ. ಇದನ್ನು ದಯವಿಟ್ಟು ನೀವು ಮನಸ್ಸಲ್ಲಿ ಇಟ್ಕೊಂಡು, ಕರ್ನಾಟಕದಲ್ಲೂ ಕೂಡ ಚಾಲಕರಿದ್ದಾರೆ, ಕರ್ನಾಟಕದಲ್ಲೂ ಕೂಡ ಇದರ ಅಪ್ಪನಂಗೆ ಬಸ್ಗಳಿದ್ದಾವೆ, ಎಲ್ಲ ಚೆನ್ನಾಗೇ ರೆಡಿ ಮಾಡಿರ್ತಾರೆ. ದಯಮಾಡಿ ನೀವು ಈ ಕಡೆನೇ ಒತ್ತು ಕೊಡಬೇಕೇ ಹೊರತು ನೀವು ಬೇರೆ ರಾಜ್ಯಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಉಳಿಯುತ್ತೆ ಅಂತ ಹೊರ್ತು ಹೇಳಿದ್ರೆ ನಾಳೆ ದಿನ ನಿಮ್ಮ ಹೆಂಡತಿ ಮಕ್ಕಳಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿಗಳಿಗಾಗಿರ್ಬೋದು ಒಂದು ರೂಪಾಯಿ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ.
ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ಸರ್ಕಾರ ಇದನ್ನು ಏನು ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಾ ಜರುಗಿಸ್ಬೇಕೀಗ. ಇಲ್ಲ ಅಂತೇಳಿದ್ರೆ ನಮ್ಮ ಚಾಲಕರೆಲ್ಲ ಏನು ಹೇಳ್ತಾರೆ ನೋಡಿ, ಒಂದ್ಸರಿ ಏನಾದರೂ ಅವ್ರಿಗೆ ಬಿಟ್ಟು ಕಳಿಸಿ ಅಂತೇಳಿದ್ರೆ ಎಲ್ಲ ಚಾಲಕರು ಸೇರಿಕೊಂಡು ಬಿಟ್ಟು ಕಳಿಸೋ ವ್ಯವಸ್ಥೆನ ಮಾಡ್ತೀವಿ. ಇಲ್ಲ ಅಂತೇಳಿದ್ರೆ ಕಾನೂನು ರೀತಿ ಜ ಕ್ರಮ ಜರುಗಿಸ್ಲೇಬೇಕಾಗುತ್ತೆ. ತೆರಿಗೆ ವಂಚನೆ ಅಡಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಸರ್ಕಾರ ಬೇಗ ಇದನ್ನು ಪರಿಗಣನೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.